ತಾರಾ, ಸುಚೇಂದ್ರ ಪ್ರಸಾದ್ ಅವರು, ವಿಜಯ ರಾಘವೇಂದ್ರ, ಪೀಟರ್ ಮತ್ತು ನಮ್ಮ ಈ ಒಂದು ಗಂಧದ ಗುಡಿ ಕಾರ್ಯಕ್ರಮಕ್ಕೆ ನಮ್ಮ ಚಿತ್ರರಂಗದಿಂದ ಮತ್ತು ಸ್ನೇಹಿತರು, ಹಿರಿಯರು ಎಲ್ಲ ಇದ್ದೀರಾ, ಎಲ್ರಿಗೂ ನನ್ನ ನಮಸ್ಕಾರ. ತಾರಾ ಅವರು ಪೀಟರ್ ಬಗ್ಗೆ ಮತ್ತು ಚಿತ್ರರಂಗದಲ್ಲಿ ಈ ಥರ ಒಂದು ಪ್ರಶಸ್ತಿಗಳ ಕಾರ್ಯಕ್ರಮ ನಡೆಯುವಂಥ ವಿಷಯಗಳನ್ನು ತುಂಬ ತುಂಬ ಅದ್ಭುತವಾಗಿ ಹೇಳಿದ್ದಾರೆ. ವಿಶೇಷವಾಗಿ ಅಂದರೆ ಪೀಟರ್ ಬಗ್ಗೆ ಮಾತಾಡಬೇಕು ಅಂದರೆ, ನನಗೆ ಗೊತ್ತಿರೋ ಹಾಗೆ ಒಂದು ಕನ್ನಡ ಚಿತ್ರರಂಗದಲ್ಲಿ ಹಲವಾರು ಚಿತ್ರಗಳು ಬಿಡುಗಡೆಯಾಗುತ್ತೆ. ಆ ಚಿತ್ರಗಳನ್ನು ಇಡೀ ಅಂದರೆ ಹೊರನಾಡಿನಲ್ಲಿ, ಇಂಟರ್ನ್ಯಾಷನಲ್ ಯಾವುದೇ US ಆಗ್ಬೋದು, UK ಆಗ್ಬೋದು, ಬೇರೆ ರಾಜ್ಯಾದ್ಯಂತ, ಸಾರಿ ದೇಶಾದ್ಯಂತ ಎಲ್ಲ ಕಡೆಯೂ ಆ ಚಿತ್ರಗಳನ್ನು ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡಿ ಅದನ್ನು ನಮ್ಮ ಕನ್ನಡ ಚಿತ್ರರಂಗದ ಕೀರ್ತಿನ ಇನ್ನೂ ಹೆಚ್ಚಿಸಬೇಕು ಅನ್ನೋ ಒಂದು ತವಕ, ಆ ಒಂದು ಆಸೆ ನಾನು ಒಂದು 25 ವರ್ಷದಿಂದ ನೋಡ್ತಾ ಇದ್ದೀನಿ. ಒಬ್ಬ ಹುಡುಗನ್ನ ಗುರುತಿಸ್ಬೋದು ಆ ಥರ. ತಾರಾ, ಸುಚೇಂದ್ರ ಪ್ರಸಾದ್ ಅವರು, ವಿಜಯ ರಾಘವೇಂದ್ರ, ಪೀಟರ್ ಮತ್ತು ನಮ್ಮ ಈ ಒಂದು ಗಂಧದ ಗುಡಿ ಕಾರ್ಯಕ್ರಮಕ್ಕೆ ನಮ್ಮ ಚಿತ್ರರಂಗದಿಂದ ಮತ್ತು ಸ್ನೇಹಿತರು, ಹಿರಿಯರು ಎಲ್ಲ ಇದ್ದೀರಾ, ಎಲ್ರಿಗೂ ನನ್ನ ನಮಸ್ಕಾರ. ತಾರಾ ಅವರು ಪೀಟರ್ ಬಗ್ಗೆ ಮತ್ತು ಚಿತ್ರರಂಗದಲ್ಲಿ ಈ ಥರ ಒಂದು ಪ್ರಶಸ್ತಿಗಳ ಕಾರ್ಯಕ್ರಮ ನಡೆಯುವಂಥ ವಿಷಯಗಳನ್ನು ತುಂಬ ತುಂಬ ಅದ್ಭುತವಾಗಿ ಹೇಳಿದ್ದಾರೆ. ವಿಶೇಷವಾಗಿ ಅಂದರೆ ಪೀಟರ್ ಬಗ್ಗೆ ಮಾತಾಡಬೇಕು ಅಂದರೆ, ನನಗೆ ಗೊತ್ತಿರೋ ಹಾಗೆ ಒಂದು ಕನ್ನಡ ಚಿತ್ರರಂಗದಲ್ಲಿ ಹಲವಾರು ಚಿತ್ರಗಳು ಬಿಡುಗಡೆಯಾಗುತ್ತೆ. ಆ ಚಿತ್ರಗಳನ್ನು ಇಡೀ ಅಂದರೆ ಹೊರನಾಡಿನಲ್ಲಿ, ಇಂಟರ್ನ್ಯಾಷನಲ್ ಯಾವುದೇ US ಆಗ್ಬೋದು, UK ಆಗ್ಬೋದು, ಬೇರೆ ರಾಜ್ಯಾದ್ಯಂತ, ಸಾರಿ ದೇಶಾದ್ಯಂತ ಎಲ್ಲ ಕಡೆಯೂ ಆ ಚಿತ್ರಗಳನ್ನು ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡಿ ಅದನ್ನು ನಮ್ಮ ಕನ್ನಡ ಚಿತ್ರರಂಗದ ಕೀರ್ತಿನ ಇನ್ನೂ ಹೆಚ್ಚಿಸಬೇಕು ಅನ್ನೋ ಒಂದು ತವಕ, ಆ ಒಂದು ಆಸೆ ನಾನು ಒಂದು 25 ವರ್ಷದಿಂದ ನೋಡ್ತಾ ಇದ್ದೀನಿ. ಒಬ್ಬ ಹುಡುಗನ್ನ ಗುರುತಿಸ್ಬೋದು ಆ ಥರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.